Honnavara ತಾಲೂಕಿನ ಕುದ್ರಗಿಯ ಕಾಯತಲ್ ಕೇರಿಯ ಮಹಾಸತಿ ಯುವಕ ಸಂಘದವರು ಕುದ್ರಗಿ ಸ್ವಚ್ಛತಾ ಕಾರ್ಯಕ್ರಮ ನಡೆಸಿ ಮಾದರಿಯಾಗಿದ್ದಾರೆ.
ಹಬ್ಬದ ದಿನಗಳಂದು ಎಲ್ಲರೂ ಮನೆಗಳಲ್ಲಿ ಹಬ್ಬದ ಸಡಗರದಲ್ಲಿದ್ದರೆ ಕುದ್ರಗಿಯ ಕಾಯತ್ತಲ್ಕೇರಿಯ ಮಹಾಸತಿ ಯುವಕರ ಸಂಘದವರು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಬ್ಯುಸಿಯಾಗಿದ್ದರು. ಹೌದು, ಹಬ್ಬ ಹರಿದಿನಗಳಂದು ಕಾಯತ್ತಲ್ಕೇರಿಯ ಮಹಾಸತಿ ಯುವಕ ಸಂಘದವರು ಸಮಾಜಮುಖಿ ಕೆಲಸ ಮಾಡಿ ಮಾದರಿಯಾಗುತ್ತಿದ್ದಾರೆ. ಈ ಬಾರಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಕಾಯತ್ತಲ್ಕೇರಿಯ ಮಹಾಸತಿ ಯುವಕ ಸಂಘದವರು ಕುದ್ರಗಿಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ನಡೆಸಿದರು. ಕುದ್ರಗಿಯ ಸರ್ಕಾರಿ ಆಸ್ಪತ್ರೆ ಆವರಣ ಮತ್ತು ಅದರ ಅಕ್ಕಪಕ್ಕದ ರಸ್ತೆಗಳಲ್ಲಿ ಸ್ವಚ್ಛತಾ ಶ್ರಮದಾನ ನಡೆಸಿದರು. ಆಸ್ಪತ್ರೆ ಆವರಣದಲ್ಲಿ ಮತ್ತು ರಸ್ತೆಯಲ್ಲಿ ಬಿದ್ದಿದ್ದ ಕಸಕಡ್ಡಿಗಳನ್ನು ತೆಗೆದು ಸ್ವಚ್ಛಗೊಳಿಸಿದರು. ಹಾಗೆ ಸ್ವಚ್ಛತೆ ಕಾಪಾಡಿಕೊಳ್ಳುವಂತೆ ಸ್ಥಳೀಯರಿಗೆ ಮನವರಿಕೆ ಮಾಡಿಕೊಟ್ಟರು. ಹೀಗೆ ವಿಶೇಷ ದಿನಗಳಂದು ಒಂದಲ್ಲ ಒಂದು ಸಮಾಜಮುಖಿ ಕೆಲಸ ಮಾಡಿ ಗಮನ ಸೆಳೆಯುವ ಮಹಾಸತಿ ಯುವಕ ಸಂಘದವರು ಈ ಬಾರಿ ಸ್ವಚ್ಛತಾ ಶ್ರಮದಾನ ಮಾಡಿ ಸ್ವಚ್ಛ ಗ್ರಾಮದ ಪರಿಕಲ್ಪನೆಯ ಅರಿವು ಮೂಡಿಸಿದ್ದಾರೆ.
ಈ ಸಂದರ್ಭದಲ್ಲಿ ಮಹಾಸತಿ ಯುವಕ ಸಂಘದ ಅಧ್ಯಕ್ಷರಾದ ಸುದೇಶ್, ಉಪಾಧ್ಯಕ್ಷರಾದ ಕಾಂತಾ, ಗಿರೀಶ್ ನಾಯ್ಕ್, ರಾಜೇಶ್ ನಾಯಕ್, ವಸಂತ್ ನಾಯ್ಕ್, ನಾಗರಾಜ್ ನಾಯ್ಕ್, ಅಜಯ್ ನಾಯ್ಕ್, ವಿನೋದ್ ನಾಯ್ಕ್, ಸುನೀಲ್ ನಾಯ್ಕ್, ಶರದ್ ನಾಯ್ಕ್ ಮತ್ತು ದಯಾನಂದ್ ನಾಯ್ಕ್ ಉಪಸ್ಥಿತರಿದ್ದರು. Nudisiri news desk, Honnavar.